Dharmasthala ಕ್ಷೇತ್ರದಲ್ಲಿ ಮಹಾ ಚಂಡಿಕಾಯಾಗ, ಬೆಳ್ತಂಗಡಿಯ ಭಕ್ತರಿಂದ ಚಂಡಿಕಾಯಾಗ ಹಮ್ಮಿಕೊಳ್ಳಲಾಗಿದೆ. ಧರ್ಮಸ್ಥಳದ ಅಮೃತ ವರ್ಷಿಣಿ ಸಭಾಂಗಣದಲ್ಲಿ ಯಾಗವನ್ನು ನಡೆಸಲಾಗ್ತಾ ಇದೆ. ಬೆಳಗ್ಗೆ 10:30ಕ್ಕೆ ಚಂಡಿಕಾಯಾಗ ಪೂರ್ಣಾಹುತಿ, ಬಳಿಕ ಧರ್ಮಸ್ಥಳದಲ್ಲಿ ಸತ್ಯದರ್ಶನ ಸಮಾವೇಶ ಕೂಡ ಇದೆ. ಇವತ್ತು ಧರ್ಮಸ್ಥಳದ ಕ್ಷೇತ್ರದಲ್ಲಿ ಮಹಾ ಚಂಡಿಕಾ ಯಾಗವನ್ನು ಭಕ್ತರು ಹಮ್ಮಿಕೊಂಡಿರೋದು. ಬೆಳ್ತಂಗಡಿಯ ಭಕ್ತರಿಂದ ಈ ಚಂಡಿಕಾ ಯಾಗವನ್ನು ಹಮ್ಮಿಕೊಳ್ಳಲಾಗಿದೆ. ಧರ್ಮಸ್ಥಳದ ಅಮೃತ ವರ್ಷಿಣಿ ಸಭಾಂಗಣದಲ್ಲಿ ಈ ಯಾಗವನ್ನು ನೆರವೇರಿಸಲಾಗತ್ತೆ. ಇನ್ನೇನು ಚಂಡಿಕಾ ಯಾಗ ಪೂರ್ಣಾಹುತಿ ನಡೆಯಲಿದೆ. ಆನಂತರ ಈ ಚಂಡಿಕಾ ಯಾಗ ಕಂಪ್ಲೀಟ್ ಆದ ನಂತರ ಧರ್ಮಸ್ಥಳದಲ್ಲಿ ಸತ್ಯದರ್ಶನ ಸಮಾವೇಶವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ.
ನಮಸ್ತೆ ಸ್ವಾಹ. ಓಂ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿಸಮನ್ವಿತೆ ಭಯೇಭಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ ಸ್ವಾಹ. ಓಂ ಏತತ್ತೇ ವದनं ಸೌಮ್ಯಂ ಲೋಚನತ್ರಯಭೂಷಣಂ ಪಾತುನಃ ಸರ್ವಭೂತೇಭ್ಯಃ ಕಾತ್ಯಾಯನಿ ನಮೋಸ್ತುತೆ ಸ್ವಾಹ. ಓಂ ಜ್ವಾಲಾಕರಾಲಮತ್ಯಗ್ರಮಶೇಷಾಸುರಸೂದನಂ ತ್ರಿಶೂಲಂ ಪಾತುನೋ ಭೀತೇರ್ಭದ್ರಕಾಯ ನಮೋಸ್ತುತೆ ಸ್ವಾಹ.
ಧರ್ಮಸ್ಥಳದ ಅಮೃತವರ್ಷಿಣಿ ಸಭಾಂಗಣದಲ್ಲಿ ಈ ಒಂದು ಯಾಗವನ್ನು ನೆರವೇರಿಸಲಾಗ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿರುವಂಥದ್ದು. ಭಕ್ತರೇ ಈ ಒಂದು ಕಾರ್ಯಕ್ರಮವನ್ನು ಅರೇಂಜ್ ಮಾಡಿದ್ದಾರೆ. ಸತ್ಯದರ್ಶನ ಸಮಾವೇಶವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಧರ್ಮಸ್ಥಳ ಅಮೃತವರ್ಷಿಣಿ ಸಭಾಂಗಣದಲ್ಲಿ ಈ ಒಂದು ಯಾಗವನ್ನು ನೆರವೇರಿಸ್ತಾ ಇರೋದು. ಅದನ್ನು ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಎಲ್ಲ ಭಕ್ತಾದಿಗಳು ಆಗಮಿಸಿದ್ದಾರೆ. ನಂತರದ ಸಮಾವೇಶದಲ್ಲಿ ಕೂಡ ಭಾಗಿಯಾಗಲಿದ್ದಾರೆ. ಮಹಾಚಂಡಿಕಾ ಯಾಗ, ಈ ಯಾಗದಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿರುವಂಥದ್ದು. 10:30ಕ್ಕೆ ಚಂಡಿಕಾ ಯಾಗ ಪೂರ್ಣಾಹುತಿ ಇದೆ. ಅದಾದ ನಂತರ ಸಮಾವೇಶ ಕೂಡ ಇದೆ. ಈ ಸಮಾವೇಶದಲ್ಲೂ ಕೂಡ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಭಾಗಿಯಾಗಲಿದ್ದಾರೆ.
ವಿಶ್ವಾಶ್ರಯಾಯ ತ್ವಯಿ ಭಕ್ತಿನಮ್ರಾ ಸ್ವಾಹ. ಓಂ ದೇವಿ ಪ್ರಸೀದ ಪರಿಪಾಲಯನೋ ಭೀತೇರ್ನಿತ್ಯಂ ಯಥಾ ಸರ್ವದಾ ತ್ವದನೈವ ಸದ್ಯಃ ಪಾಪಾನಿ ಸರ್ವ.